ಹಲೋ ಗೈಸ್, ಬುಮ್ರಾ ಮೇಲೆ 7 ಕೋಟಿ ದಂಡ ವಿಧಿಸಿದ ಐಸಿಸಿ, ಬುಮ್ರಾ 10 ವರ್ಷ ನಿಷೇಧ. ಇನ್ನು ನೋಡ್ಬೋದು, India vs England ನಡುವೆ ಫಸ್ಟ್ ಟೆಸ್ಟ್ ಮುಕ್ತಾಯವಾಗಿದೆ. The second ಇನ್ನಿಂಗ್ಸಲ್ಲಿ ಬುಮ್ರಾ ಅವರು ಈಗ ಒಲ್ಲಿ ಪೋಪ್ ಮೇಲೆ ಡ್ಯಾಶ್ ಮಾಡಿದರು, ಅಂದರೆ ಸ್ವಲ್ಪ ಕಿರಿಕ್ ಮಾಡಿದರು ಅಂತ ಹೇಳ್ಬೋದು. ಹೀಗಾಗಿ ಬುಮ್ರಾ ಅವರು 81ನೇ ಓವರ್ನಲ್ಲಿ ಈ ಒಂದು ಘಟನೆ ನಡೆಯಿತು. ಅಂದರೆ ಪಂದ್ಯದ ಮಧ್ಯೆ ಈಗ ಒಲಿ ಪೋಪ್ ರನ್ ಮಾಡುವಾಗ ಬುಮ್ರಾ ಇದ್ದಕ್ಕಿದ್ದಂತೆ ಅವರಿಗೆ ಡ್ಯಾಶ್ ಹೊಡೆದರು. ಬಟ್ ಇದನ್ನು ಗಮನಿಸಿದಂತಹ ಐಸಿಸಿ ಈಗ ಬುಮ್ರಾ ಮೇಲೆ ಆ್ಯಕ್ಷನ್ ತಗೊಂಡಿದೆ. ಇನ್ನು ಐಸಿಸಿ code of conduct ಪ್ರಕಾರ ಬುಮ್ರಾ ಅವರ ಮೇಲೆ 50%, ಅಂದರೆ ಪಂದ್ಯದ 50% ಈಗ ದಂಡ ವಿಧಿಸಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಬುಮ್ರಾ ಈಗ ಈ ಥರ ಮಾಡಬಾರ್ದಿತ್ತು. ಬಟ್ ಇನ್ನೊಮ್ಮೆ ಇದು ರಿಪೀಟ್ ಆದರೆ ಬುಮ್ರಾ ಅವರು ಒಂದು ಅಥವಾ ಎರಡು ಪಂದ್ಯಗಳಿಂದ ನಿಷೇಧ ಆಗುವ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ಐಸಿಸಿ ಏನಪ್ಪ ಅಂದರೆ ಬುಮ್ರಾ ಅವರಿಗೆ ಈಗ ಒಂದು ಡಿಮೆರಿಟ್ ಪಾಯಿಂಟ್ ಕೂಡ ಇಲ್ಲಿ ಕೊಟ್ಟಿದೆ. ಬಟ್ ಇದೇ ರೀತಿ ಎರಡನೇ ಪಂದ್ಯದಲ್ಲಿ ಕೂಡ ಇದು ಕಂಟಿನ್ಯೂ ಆದರೆ ಬುಮ್ರಾ ಅವರು ಬ್ಯಾನ್ ಆಗುವ ಎಲ್ಲ ಸಾಧ್ಯತೆ ಇದೆ. ನೋಡ್ಬೋದು, Jaspreet Bumrah has been given an official reprimand for breaching ICC code of conduct during the first test ಅಂತ ಹೇಳಿದ್ದಾರೆ. ಅಂದರೆ ಫಸ್ಟ್ ಟೆಸ್ಟ್ನಲ್ಲಿ ಇದೀಗ ಐಸಿಸಿ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಬುಮ್ರಾ ಅವರಿಗೆ ದಂಡ ವಿಧಿಸಲಾಗಿದೆ. ಹೀಗಾಗಿ ಬುಮ್ರಾ ಅವರೇನಪ್ಪ ಅಂದರೆ ಸೆಕೆಂಡ್ ಮ್ಯಾಚಲ್ಲಿ ಆ ಥರ ತಪ್ಪು ಮಾಡಬಾರ್ದು. ಇನ್ನು ಅದನ್ನು ತಿದ್ದುಕೊಂಡು ಹೋಗ್ತಾರೆ ಅಂತ ನಾವು ಅಂದ್ಕೊಂಡ್ವಿ. ಯಾಕಂದರೆ ಬುಮ್ರಾ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ. ಹೀಗಾಗಿ ಬುಮ್ರಾ ಅವರು ಇದೇ ತಪ್ಪನ್ನು ಕಂಟಿನ್ಯೂ ಮಾಡಿದರೆ ದಂಡ ಫಿಕ್ಸ್ ಮತ್ತು ಬ್ಯಾನ್ ಕೂಡ ಆಗುವ ಸಾಧ್ಯತೆ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.